ಹೊಸ ವರ್ಷ ಮತ್ತು ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರ್ತಾ ಏನೀಗ ನಮ್ಮ ಗೌರವಾಧ್ಯಕ್ಷರು ಅಧ್ಯಕ್ಷರು ಮತ್ತು ಶರತ್ ಕಾರ್ಯದರ್ಶಿಗಳು ಹೇಳಿದರು ಅದು ನೂರಕ್ಕೆ ನೂರು ಸತ್ಯ ಈ ವಿಚಾರದಲ್ಲಿ ನಾವು ದಾನ ದಾನಗಿಂತ ವಿದ್ಯಾದಾನ ಮಹಾ ದೊಡ್ಡದು ಏನು ನಮ್ಮ ನಾಲ್ಕು ಶಿಕ್ಷಣ ದಿಗ್ಗಜರು ಏನು ಅಡಿಪಾಯ ಕೊಟ್ಟು ನಮಗೆಲ್ಲ ಮಾರ್ಗದರ್ಶಕರಾಗಿ ಹೇಳ್ಕೊಟ್ಟಿದ್ದಾರೆ ಅದೇ ರೀತಿ ನಾವು ಆ ವಿದ್ಯಾರ್ಥಿಗಳನ್ನ ನಡ್ಕೊಂಡು ಇದ್ದೀವಿ ಅದೇ ರೀತಿ ಏನು ಎಲ್ ಕೆ ಜಿ ಯು ಕೆ ಜಿ ಯಾತ್ಕೋಸ್ಕರ ಪ್ರಾರಂಭ ಮಾಡಬೇಕು ನಮಗೆ ಬೇಸ್ಮೆಂಟ್ ಬೇಕಿತ್ತು ಆ ಮಕ್ಕಳಿಗೆ ಏನಾರು ನಾವು ಗ್ರಾಮೀಣ ಈಗ ಖಾಸಗಿ ಶಾಲೆಗಳ ಪೈಪೋಟಿ ಮೇಲೆ ಪೈ ಈ ಇದು ಕಳಿನಾರದ ಕಡಲೆ ಆಗಿತ್ತು ಎಷ್ಟೋ ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೆ ಆ ಒಂದು ದೃಷ್ಟಿ ಇಟ್ಕೊಂಡು ನಮ್ಮ ಎಲ್ಲ ಆಡಳಿತ ಮಂಡಳಿಯವರು ಇದನ್ನು ನಾವೊಂದು ಹಂತ ಹಂತವಾಗಿ ತೊಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ ಕೆ ಜಿ ಯು ಕೆ ಜಿನ ಪ್ರಾರಂಭ ಇದು ಪ್ರಾರಂಭ ಮಾಡೋಕ್ಕೆ ಜನರಲ್ ಬಾಳಿ ಮತ್ತು ಅಲ್ಲ ಜನರಲ್ ಬಾಳಿ ಆಡಳಿತ ಮಂಡಳಿಯ ಒಂದು ಏನು ಇದು ಸೂಚನೆವರೆಗೆ ಅದನ್ನು ಮಾನ್ಯ ಮಾಡಿದ್ವಿ ಅದನ್ನು ಈ ಮಾಧ್ಯಮ ಮುಖಾಂತರ ಹೇಳೋಕ್ಕೆ ನಾವು ಇಷ್ಟಪಟ್ಟು ಅದನ್ನೆಲ್ಲ ನಮ್ಮ ಚಂದಾಪುರ ತಾಲೂಕಿನ ಜನತೆ ತಮ್ಮ ಮಕ್ಕಳು ಎಲ್ ಕೆ ಜಿ ಯು ಕೆ ಜಿ ಮಕ್ಕಳನ್ನು ನಮ್ಮ ನವದೆಯ ಜಾಲೆಗೆ ಸೇರಿಸಿದರೆ ನಿಮಗೆ ಅತ್ಯುತ್ತಮವಾದ ಶಿಕ್ಷಕರು ನುರಿತ ಶಿಕ್ಷಕರಿಂದ ಮತ್ತು ಅತ್ಯುತ್ತಮವಾದ ಮಕ್ಕಳಿಗೆ ಬೇಕಾದ ಆಟೋಟ ಏನು ವಸ್ತುಗಳಿದೆ ಅವೆಲ್ಲವೂ ನಾವು ಪರಿಸ್ಕೊಡ್ತೀವಿ ಅಂತ ಹೇಳಿ ಮತ್ತು ಏನು ಷೇರಿಂದು ಆರ್ಥಿಕ ನಮ್ಮ ನವೋದಯ ಸಂಸ್ಥೆಯಲ್ಲಿ ಆರ್ಥಿಕ ಪರಿಸ್ಥಿತಿ ದುಸ್ಥಿತಿ ಅಂತಲ್ಲ ಆ ಮುಂದಿನ ಆಗುವಾಗ ಖರ್ಚುಗಳಿಗೆ ಖರ್ಚುಗಳು ಮತ್ತು ಆ ಸಂಸ್ಥೆಯ ನಡೆಸೋ ಒಂದು ಉದ್ದೇಶದಿಂದ ಏನು ಷೇರ್ದಾರರು ಒಂದು ಸಾವಿರ ರೂಪಾಯಿನ ರಿನ್ಯೂವಲ್ ಬೀಜನ ದಯವಿಟ್ಟು ಎರಡು ಸಾವಿರದ ಐನೂರು ಚಿಲ್ಲ ಏನಿದ್ದೀವಿ ಐನೂರ ಎಂಬತ್ತ್ಮೂರು ಎರಡು ಸಾವಿರದ ಐನೂರ ಎಂಬತ್ತ್ಮೂರು ಷೇರ್ದಾರು ಏನಿದ್ದೀವಿ ಅವರೆಲ್ಲ ಒಂದು ಸಾವಿರ ರೂಪಾಯಿನ ಅಲ್ಲೊಂದು ಕೌಂಟ್ರನ್ನು ಓಪನ್ ಮಾಡಿದ್ದೀವಿ ನವೋದಯ ಸಂಸ್ಥೆ ಒಳಗಡೆ ಅಲ್ಲೊಬ್ಬ ಒಬ್ಬ ವ್ಯಕ್ತಿಯೂ ನೇಮಕ ಮಾಡಿ ಅಪಾಯಿಂಟ್ಮೆಂಟ್ ಕೂರಿಸಿದ್ದೀವಿ ಆ ವ್ಯಕ್ತಿ ಹತ್ರ ಬಂದ ಮಳೆ ಕಾರ್ಡ್ ಕೊಟ್ಟು ಒಂದು ರಿಸಿಪ್ಟ್ ಹಾಕೊಂಡು ರಿನ್ಯೂವಲ್ ಮಾಡಿಸ್ಕೋಬೇಕು ಅದಕ್ಕೆ ಇನ್ನೂ ಗಡುವು ಕೊಟ್ಟಿಲ್ಲ ಗಡುವು ಮುಂದಿನ ದಿನಗಳಿಗೆ ಕೊಡ್ತೀವಿ ಇದನ್ನೆಲ್ಲನೂ ಮೊದಲಿನ ಪ್ರಾರಂಭಿಕ ಹಂತವಾಗಿ ತಮ್ಮೆಲ್ಲ ಶೇರ್ದಾರರಿಗೆ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀವಿ ಮತ್ತು ಆ ಸಂಸ್ಥೆಯ ಏಳಿಗೆಗೆ ಈ ನಮ್ಮ ನವದೆ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಷ್ಟೋ ಜನ ಸಾವಿರಾರು ವಿದ್ಯಾರ್ಥಿಗಳು ಅಮೇರಿಕಾ ಮೊನ್ನೆ ಮೊನ್ನೆ ಅಂತ ನಮ್ಮ ಟೆಫೋನ್ ಜಯರಾಮಣ್ಣರ ಮಗ ಎಲ್ಲ ಬಂದಿದ್ದರು ಅವರು ಹೆಂಜಿ ಆಗಿ ಎಲ್ಲ ಕೊಟ್ಟಿದ್ದರು ಆಮೇಲೆ ನಮ್ಮ ಬ್ಲೂ ಲೈನ್ ದೇವರಾಜ್ ಅವರು ಶಾಲಾ ನಮ್ಮ ಶೌಚಾಲಯ ಮತ್ತು ಒಂದು ಬಸ್ಸು ಆಮೇಲೆ ನಮ್ಮ ಯೋಗೇಶ್ ಅಂತಿ ಯೋಗೇಶ್ ಅಂತ ಅವರೆಲ್ಲ ಅವರೆಲ್ಲ ಮಹಾದಾನಿಗಳು ಎಲ್ಲ ಹಿಂಗೆ ನಮ್ಮ ಕೃಸಫಾ ಅಧ್ಯಕ್ಷರು ಮಾಜಿ ಅಧ್ಯಕ್ಷರಾದ ಮೋಹನ್ ಅವರು ಎಲ್ಲ ಡಾಕ್ಟರ್ಗಳು ಎಲ್ಲ ಇನ್ನಿತರ ಹೆಸರು ಹೇಳೋಕ್ಕೋದ್ರೆ ಸುಮ್ಮ ಆಗುತ್ತೆ ಅವರೆಲ್ಲ ಆ ಸಂಸ್ಥೆಯ ಏಳಿಗೆಗೆ ಅಭಿವೃದ್ಧಿಗೆ ಹಳೆ ವಿದ್ಯಾರ್ಥಿಗಳೆಲ್ಲ ಆ ಸಂಸ್ಥೆ ಅಭಿವೃದ್ಧಿಗೆ ಕೊಡಬೇಕು ಅಂತ ಈ ಮೂಲಕ ಮಾಧ್ಯಮ ಮುಖಾಂತರ ಕೇಳ್ತಾ ನವದ ಶಾಲೆಯಲ್ಲಿ ಓದಿದಂತ ವಿದ್ಯಾರ್ಥಿಗಳಿದ್ದೀರ ತಾವು ಇದನ್ನ ನಮ್ಮ ಆ ನವೋದಯ ಸಂಸ್ಥೆನ ಒಂದು ಏಳಿಗೆಗೆ ಶ್ರಮಿಸಬೇಕು ಅಂತ ಈ ಮೂಲಕ ಮಾಧ್ಯಮ ಮುಖಾಂತರ ಕೇಳ್ಕೊತೀವಿ ಜೈ ಹಿಂದ್ ಜೈ ಕರ್ನಾಟಕ ಮಾತು ವಿಚಾರ ಏನಂದ್ರೆ ನಮ್ಮ ಶಾಲೆಯಲ್ಲಿ ಇಷ್ಟು ದಿನ ಇಷ್ಟು ದಿನ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಮಾತ್ರ ಇತ್ತು ನಮ್ಮ ಕ್ಯಾಂಪಸ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ತನಕ ಕನ್ನಡ ಮೀಡಿಯಂ ಇತ್ತು ಮತ್ತು ಗರ್ಲ್ಸ್ ಐ ಸ್ಕೂಲು ಇಂದ ಮೇ ಎಸ್ ಎಲ್ ಸಿ ತನಕ ಕನ್ನಡ ಮೀಡಿಯಂ ಇತ್ತು ಹಾಗೆ ಮತ್ತೆ ಹೈಸ್ಕೂಲಲ್ಲಿ ಮತ್ತು ಇನ್ನು ಮೈನ್ ಶಾಲೆಯಲ್ಲಿ ಏಯ್ತಿಂದ ಎಸ್ ಎಲ್ ಸಿ ತನಕ ಇಂಗ್ಲೀಷ್ ಮೀಡಿಯಂ ಇತ್ತು ಈಗೇನಾದ್ರೆ ನಾವು ಪ್ರತಿ ಈ ಒಂದು ಖಾಸಗಿ ವಿದ್ಯಾಶ ಸಂಸ್ಥೆಗಳಿಗೆ ಪೈಪೋಟಿ ಕೊಡೋ ಒಂದು ವಿಚಾರದಲ್ಲಿ ನಾವು ಏನಾದರೂ ಏನು ಒಂದು ತೀರ್ಮಾನ ತಗೊಂಡಿದೀವಿ ಅಂದರೆ ಮೊನ್ನೆ ಮೀಟಿಂಗ್ ನಡೆದಾಗ ಈ ಒಂದು ಎಲ್ ಕೆ ಜಿ ಯು ಕೆ ಜಿ ಏನಿದೆ ಆ ಒಂದು ಇದನ್ನು ಶುರು ಮಾಡಬೇಕು ಅಂತ ನಮ್ಮ ಒಂದು ನಲ್ಲಿ ತೀರ್ಮಾನ ಆಗಿದೆ ತೀರ್ಮಾನ ಅಂದರೆ ನಾವು ಬಾಡಿ ಹದಿಮೂರು ಜನ ಏನು ಬಾಡಿ ಇದೆ ಅದರಲ್ಲಿ ತೀರ್ಮಾನ ಕೈಗೊಂಡು ಈ ಒಂದು ಎಲ್ ಕೆ ಜಿ ಯು ಕೆ ಜಿನ ಶುರು ಮಾಡಬೇಕು ಮುಂದಿನ ಒಂದು ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಶುರು ಮಾಡಬೇಕು ಆ ಶುರು ಮಾಡೋದಕ್ಕೆ ಏನೇನು ಪ್ರೊಸೀಜರ್ ಏನಿದೆ ಅದನ್ನು ಮಾಡ್ಕೊಳ್ಳೋಕೆ ಶುರು ಮಾಡಿದ್ದೀನಿ ಅಂತ ಹೇಳಕ್ಕೆ ಈ ಒಂದು ಪ್ರೆಸ್ ಮೀಟಲ್ಲಿ ಇಷ್ಟಪಡ್ತೀನಿ ಹಾಗೆ ಎರಡನೇದು ಸಾರ್ವಜನಿಕರಿಂದ ಏನೇನು ನಾವು ವಂತಿಕೆ ಪಡ್ತಿರ್ತೀವಿ ಆ ವಂತಿಕೆಯಲ್ಲಿ ನಾವು ನವೋದಯ ವಿದ್ಯಾಸಂಸ್ಥೆನಲ್ಲಿ ಪ್ರತಿಯೊಂದು ಏಳಿಗೆಯಲ್ಲಿ ಯಾವುದೇ ಎಷ್ಟು ಕೆಲವೊಂದೊಂದು ರೂಮ್ಗಳಲ್ಲಿ ಸೋರಿಕೆ ಆಗ್ತಿತ್ತು ಮಳೆ ಬಂದಾಗ ನೀರಾಗಿ ಅದರಲ್ಲಿ ಒಂದು ಚೂರು ಸೋರಿಕೆ ಇತ್ತು ಆ ಒಂದು ಇದನ್ನ ಸರಿಪಡಿಸಿರ್ತೀವಿ ಹಾಗೆ ಇನ್ನು ಮುಂದಕ್ಕೆ ಏನೇ ಒಂದು ಪ್ರಾಬ್ಲಮ್ಸ್ ಏನಿದ್ರು ನಾವು ಹದಿಮೂರು ಜನನು ಹದಿಮೂರು ಜನ ಅಂದ್ರೆ ನಾವು ಒಂದು ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಯಾವುದೇ ಒಂದು ಇದನ್ನ ಇಟ್ಟುಬಿಟ್ಟು ಆ ವಿಚಾರನ ತಗೊಂಡು ನವೋದಯ ಸಂಸ್ಥೆ ಏಳಿಗೆಗೆ ಪ್ರತಿಯೊಬ್ರು ಶ್ರಮಿಸ್ತೀವಿ ಅಂತ ಹೇಳ್ತಾ ಆಮೇಲೆ ಹೋದ್ ಸಲ ಜನರಲ್ ಬಾಡಿ ಮೀಟಿಂಗ್ ಅಲ್ಲಿ ಸಾರ್ವಜನಿಕ ಎರಡ್ ಸಾವಿರದ ಐನೂರ ಇಪ್ಪತ್ತ್ ಜನ ಏನ್ ಡೈರೆಕ್ಟರ್ ಮೆಂಬರ್ಸ್ ಇದ್ದಾರೆ ಅವ್ರ ಅಷ್ಟು ಜನರಿಂದ ರಿಡಿವಲ್ ಫೀಸ್ ಅನ್ನೋದು ಒಂದು ಸಾವಿರ ರೂಪಾಯಿ ಮೂರು उस नाटक तो, तो गए तार। गए तार। ಪ್ರಸ್ತಾವನೆ ಇತ್ತು ಆದರೆ ಜನರಲ್ ಬಾಡಿನಲ್ಲಿ ಒಂದು ಸಾವಿರ ತಗೊಳ್ಳಿ ಅಂತ ಎಲ್ಲರೂ ಹೇಳಿದ್ರಿಂದ ಪ್ರತಿಯೊಬ್ಬರ ಹತ್ರನೂ ಒಂದು ಸಾವಿರ ತ ತಗೊಳ್ಳೋದಕ್ಕೆ ಮತ್ತೆ ಇದನ್ನು ಮಾಡಿದ್ದೀವಿ ಈ ಒಂದು ಇದನ್ನು ಪ್ರೆಸ್ ಮೀಟಲ್ಲಿ ತಿಳಿಸಿ ಪ್ರತಿಯೊಬ್ಬರಿಗೂ ಆ ನಮ್ಮಲ್ಲಿ ಅಂತಲ್ಲ ಯಾರಿಗೇನು ಉದಯ ವಿದ್ಯಾಸಂಸ್ಥೆಯಲ್ಲಿ ಯಾರ ಮೆಂಬರ್ಗಳು ಏನಾದ್ರು ಪರಿಚಯ ಇತ್ತು ಅಂದರೆ ನೀವುಗಳೇ ಆಗಲಿ ಎಲ್ಲ ಅವರೇ ಅವರವರೇ ಆಗಿ ಸ್ವಯಂಕೃತವಾಗಿ ಅವರೇ ಹೇಳಿ ಒಂದು ಸಾವಿರ ರೂಪಾಯಿ ನೀವೊಂದು ಫೀಸ್ ಕಟ್ಟಿಸ್ಬೇಕು ಅಂತ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಪ್ರತಿಯೊಬ್ಬರನ್ನು ಕೇಳ್ಕೊತಿದ್ದೀನಿ ಹಾಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಉತ್ತಮ ಫಲಿತಾಂಶ ಇಷ್ಟು ಡಿಸೈನ್ ಚೆನ್ನಾಗಿ ಬಂದಿಲ್ಲ ಅಂತಲ್ಲ ಇನ್ನು ಈ ವರ್ಷದಿಂದ ನಾವು ಪ್ರತಿ ವರ್ಷಕ್ಕಿಂತ ಈ ವರ್ಷ ಇನ್ನೂ ಒತ್ತು ಕೊಟ್ಟು ಈ ವರ್ಷ ಮಾಮೂಲಿಗಿಂತ ಇನ್ನು ಚೆನ್ನಾಗಿ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏನು ಎಸ್ ಎಲ್ ಸಿ ಎಕ್ಸಾಮ್ ಮತ್ತೆ ಪಿ ಯು ಸಿ ಎಕ್ಸಾಮ್ ಬರುತ್ತೆ ಆ ಎಕ್ಸಾಮ್ ನಲ್ಲಿ ಪ್ರತಿಯೊಬ್ಬರಲ್ಲೂ ಪ್ರತಿಯೊಬ್ಬ ಹುಡುಗರಿಗೂ ಅವ್ರವ್ರದೇ ಆದ ಇಂಡಿವಿಜುವಲ್ ಆಗಿ ಇಂಡಿವಿಜುವಲ್ ಇದನ್ನು ತೊಗೊಂಡು ಪ್ರತಿಯೊಬ್ಬರಿಗೂ ಟೀಚಿಂಗ್ ಕೊಡ್ತಾಯಿದ್ದೀವಿ ಹಾಗಾಗಿ ಈ ವರ್ಷ ರಿಸಲ್ಟ್ ಬ ರಿಸಲ್ಟಲ್ಲಿ ನಾವು ಮಾ ಈ ಸಲ ಉತ್ತಮ ಉತ್ತಮವಾಗಿ ಕೊಡ್ತೀವಿ ಅಂತ ಹೇಳ್ತಿದೀವಿ ಈ ಒಂದು ಪ್ರೆಸ್ ಮೀ ಮುಖಾಂತರ ಹಾಗೆ ಶಾಲಾ ಕಾಲೇಜುಗಳಿಗೆ ದಾನಿಗಳಿಂದ ಏನಿಷ್ಟು ದಿವಸ ಬಂದಿದೆ ಇಷ್ಟು ದಿವಸ ಬಂದಿರೋ ವಿಧದಲ್ಲಿ ಅವರೆಲ್ಲರಿಗೂ ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ಅವ್ರು ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇನ್ನು ಮುಂದಕ್ಕೆ ಯಾರ್ಯಾರ ದಾನಿಗಳು ಏನಾರು ಇದ್ದರೆ ಈ ಮುಖಾಂತರ ಏನಾರು ನಮ್ಮ ಈ ಒಂದು ಪ್ರೆಸ್ ಮೀಟ್ ಆದಮೇಲೆ ಈ ಈ ಮುಖಾಂತರ ನಾವು ಕೇಳ್ಕೊಳ್ಳೋದಿಷ್ಟೇ ಯಾರೇ ಇದ್ರೆ ಅವರಾಗಿ ಸ್ವಯಂಕೃತ ಅವರೇ ಬಂದು ನನ್ನ ಕಡೆಯಿಂದ ಇಷ್ಟು ದೇ ದಾನಿಗೆ ದೇಣಿಗೆ ಕೊಡ್ತಾ ಇದ್ದೀನಿ ಅಂತ ವಿದ್ಯಾ ವಿದ್ಯಾಸಂಸ್ಥೆಗೆ ಕೊಡಬೇಕಾಗಿ ಈ ಈ ಮುಖಾಂತರ ಕೇಳ್ಕೊತಿದ್ದೀನಿ ಹಾಗೆ ಎಲ್ಲರಿಗೂ ಈರ್ದೇ ಎಲ್ಲರಿಗೂ ತುಂಬಾ ಅವರು ಸರ್ ನಮ್ಮ ಸಂಘದಲ್ಲಿ ಸದಸ್ಯ ಕರ್ತನ್ಯ ಅತ್ಯಂತ ಮೌಲ್ಯವಾದ ನಾಲ್ಕು ಜನ ದಿಗ್ಗುಜರ ಕೆ ಜಿ ರಾಮಚಂದ್ರಾಯರು ನರ್ಸಂಗ್ ಅವರು ಶ್ರೀನಿವಾಸ ಹೆಂಗರವರು ಸಂಜೀವ್ ಶೆಟ್ಟರ್ ಅವರ ಅಲ್ಲಿ ಚಂದ್ರಾಯಪಟ್ಟಣ ಹೃದಯ ಭಾಗದಲ್ಲಿ ನಮ್ಮ ಚಂದ್ರಪಟ್ಟಣ ತಾಲೂಕು ಗ್ರಾಮೀಣ ಬಡ ಜನತೆಗೋಸ್ಕರ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದರು ಆ ಸಂಸ್ಥೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿ ಉತ್ತಮ ಸ್ಥಾನದಲ್ಲಿದ್ದಾರೆ ಈಗ ಏನಾಗಿದೆ ಅಂದರೆ ಅದರ ಬೆಳವಣಿಗೆ ಕುಂಠಿತಗೊಳ್ತಿರೋದ್ರಿಂದ ನಾವು ಆ ಶಾಲೆ ಕಷ್ಟ ಪ್ರಸ್ಥೆಗೆ ಹೋಗ್ತಿದ್ದೆ ಕೆಲವು ಕಾರಣಾಂತರಗಳಿಂದ ಆದರೆ ನಮ್ಮ ಗೌರವಾಧ್ಯಕ್ಷ ಅವರ ನೇತೃತ್ವದಲ್ಲಿ ಅದರ ಏಳಿಗೆಗೆ ಶ್ರಮ ಕೊಡ್ತಿದ್ದೇವೆ ಈಗ ಒಟ್ಟು ಸಾವಿರ ಚಿಲ್ಲರೆ ಮಕ್ಕಳು ವ್ಯಾಸಂಗ ಮಾಡ್ತಿದ್ದು ಅವರಿಗಾಗಿ ನುರಿತ ಶಿಕ್ಷಕರಿಂದ ಪ್ರತ್ಯೇಕ ಬೋಧನೆ ಮಾಡುತ್ತಿದ್ದೇವೆ ಇದ್ದೇವೆ ಉತ್ತಮವಾದ ಒಂದು ಗ್ರಂಥಾಲಯವನ್ನು ನಿರ್ಮಿಸಿದ್ದೇವೆ ಹೆಣ್ಣು ಮಕ್ಕಳಿಗಾಗಿ ಪ್ರತ್ಯೇಕ ಶೌಚಾಲಯವನ್ನು ಮಾಡಿಕೊಟ್ಟಿದ್ದೇವೆ ಗಂಡು ಮಕ್ಕಳಿಗೂ ಪ್ರತ್ಯೇಕವಾದ ಶೌಚಾಲಯ ಕೊಡಿ ಮಾಡಿಕೊಟ್ಟಿದ್ದೇವೆ ಹಾಗೂ ಉತ್ತಮವಾದ ಒಂದು ಕ್ರೀಡಾಂಗಣವನ್ನು ಸಹ ಮಾಡಿದ್ದೇವೆ ನಾವು ಈ ಸಂ ಕ್ರೀಡಾಂಗಣದಲ್ಲಿ ರಾಜ್ಯ ಮಟ್ಟಕ್ಕೂ ಸಹ ವಿದ್ಯಾರ್ಥಿಗಳು ಕೊಂಡೊಯ್ಯಲ್ಲಿ ಸಪ್ಲರ್ ಆಗಿದ್ದೇವೆ ಹಾಗೂ ಆ ಸಂಘ ನಿರ್ವಹಣೆ ಮಾಡಿರುವ ಆರ್ಥಿಕತೆ ತುಂಬ ಕಷ್ಟವಾಗಿರೋದ್ರಿಂದ ನಾವು ಸಾರ್ವಜನಿಕರಿಂದ ಹೊಂದಿಕೆ ಪಡೆದು ಆ ಬಿಲ್ಡಿಂಗ್ ಕಟ್ಟಡ ದುಸ್ಥಿತಿ ತಲುಪುವ ಮುನ್ನ ಮೇಲ್ಗಡೆ ಶೀಟ್ ಹಾಕ್ಸೋ ವ್ಯವಸ್ಥೆಯನ್ನು ಮಾಡಿರ್ತೇವೆ ಅದರಿಂದ ಈಗ ಮುಂದೆ ಈ ನಮ್ಮ ಎಚ್ ಪಿ ಎಸ್ ಸ್ಕೂಲು ನಮ್ಮ ಶಾಲೆ ಇರೋದರಿಂದ ನಾವು ಮೆ ಮೆಟ್ರಿಕ್ ಪೂರ್ವ ಪ್ರಾಥಮಿಕ ಶಾಲೆ ಅಂತ ಹೇಳಲು ಅಂದರೆ ಎಲ್ ಕೆ ಜಿ ಯು ಕೆ ಜಿ ಪ್ರಾರಂಭಿಸಲು ಇವ ಇಪ್ಪತ್ತಾರು ಇಪ್ಪತ್ತೇಳನೇ ಶಾಲೆಗೆ ಪ್ರಾರಂಭ ಮಾಡಲು ಹೊರಟಿದ್ದೇವೆ ತಮ್ಮಿಂದ ಸಾರ್ವಜನಿಕವಾಗಿ ಉ ಉಚಿತವಾಗಿ ಪ್ರಕಟಗೊಳ್ಳುವುದರಿಂದ ನಮ್ಮ ಎನ್ ಕೆ ಜಿ ಯು ಕೆ ಜಿಗೆ ಪ್ರವೇಶ ಆಗ್ತದೆ ಅಂತ ನಮ್ಮ ಭಾವನೆ ಆಗಿರ್ತದೆ ಹಾಗೂ ನಮ್ಮ ಇದು ಸರ್ವ ಸದಸ್ಯರ ವಾರ್ಷಿಕ ಸಭೆಯಲ್ಲಿ ನಮ್ಮ ಸದಸ್ಯರುಗಳಿಗೆಲ್ಲ ರಿನ್ಯೂಯಲ್ ಫೀಸ್ ತರಲಿಕ್ಕೆ ತೀರ್ಮಾನ ಆಗಿತ್ತು ನಾವು ಒಬ್ಬ ಸದಸ್ಯರಿಗೆ ಸಾವಿರ ರೂಪಾಯಿ ಅಂತ ರಿನ್ಯೂಯಲ್ ಫೀಸ್ ತಗೊಂಡು ರಿನ್ಯೂ ರಿನ್ಯೂಯಲ್ ಫೀಸ್ ಕಟ್ಟಿ ನವೀಕರಿಸ್ಕೋಬೇಕಂತ ಈ ನಮ್ಮ ನವೋದಯ ವಿದ್ಯಾಸಂಧಿ ಎಲ್ಲ ಸದಸ್ಯರಲ್ಲಿ ಹೃದಯಪೂರ್ವಕ ಮನವಿ ಮಾಡ್ತೇವೆ ಹಾಗೂ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡಾ ನೂರಷ್ಟು ತರಲು ಸರ್ವ ಪ್ರಯತ್ನ ಮಾಡ್ತಿದ್ದೇವೆ ನಾವು ಉತ್ತಮವಾದ ನೃತ್ಯ ಶಿಕ್ಷಕರಿಂದ ವಿದ್ಯಾರ್ಥಿಗಳಿಗೆ ಯಾವುದು ಕಷ್ಟಕರಾದ ಸಬ್ಜೆಕ್ಟ್ಗಳಿಗೆ ನೃತ್ಯ ಬೋಧನೆ ಸಹ ಮಾಡಿಸ್ತಾ ಇದ್ದೇವೆ ಅಲ್ಲಿನ ಶಿಕ್ಷಕರಿಂದಲೂ ನಾವು ಈಗ ತುಂಬ ಉತ್ತಮವಾದ ಕೆಲಸ ಕೆಲಸವನ್ನು ಮಾಡಿಸ್ತಾ ಇದ್ದೀವಿ ಪಾಠಗಳನ್ನು ಮಾಡಿಸ್ತಾ ಇದ್ದೀವಿ ಮುಂದೆ ಮಾಡಿಸ್ತೀವಿ ನಿಮ್ಮ ಮುಂದೆ ಹೆಚ್ಚು ಹೆಚ್ಚು ಪ್ರವೇಶ ಪಡೆದಲ್ಲಿ ಸಾರ್ವಜನಿಕರಿಗೆ ಬಡವರಿಗೆ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಫೀಸ್ ಪಡೆದುಕೊಳ್ಳೋದೇ ನಾನು ಶೈಕ್ಷಣಿಕ ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಶ್ರಮ ಪಡ್ತೀವಿ ಅಂತೇಳಿ ನಾನು ಈ ಸಮುದಾಯ ತಿಳಿಸ್ತಾ